ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಿ? ಇದು ಮೊನ್ನೆ ತುಳಸಿ ಪೂಜೆ ಲಾಗದ. ತುಳಸಿ ಪೂಜೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಆಚರಣೆ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷ ದ್ವಾದಶಿ, ತ್ರಯೋದಶಿ ದಿನಗಳಲ್ಲಿ ಆಚರಿಸ್ತಾರೆ. ತುಳಸಿ ದೇವಿಯ ಲಕ್ಷ್ಮೀ ದೇವಿಯ ಅವತಾರ ಎಂದು ನಂಬ್ಯಾರ. ತುಳಸಿ ಸಸ್ಯವನ್ನು ಮನೆಯಲ್ಲಿ ತರಿಸಿಕೊಂಡು ಪೂಜಿಸುವುದರಿಂದ ಮನೆ ಶುದ್ಧವಾಗ್ತದೆ ಮತ್ತು ಧನ ಧಾನ್ಯ ಐಶ್ವರ್ಯ ಲಭಿಸ್ತದ ಅಂತ ಹಿಂದಿನಿಂದ ನಡೆದು ಬಂದ ಆಚರಣೆ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಪೂರ್ಣವಾಗುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ತುಳಸಿ ವಿವಾಹ ದಿನ ಸಸ್ಯವನ್ನು ಕನ್ಯೆಯಂತೆ ಅಲಂಕರಿಸಿ ಶಾಲಿಗ್ರಾಮ ಜೊತೆ ಮದುವೆ ಮಾಡಿಸಲಾಗ್ತದೆ. ಇದು ದೇವರ ವಿವಾಹದ ಆರಂಭವಾಗಿದ್ದು, ತುಳಸಿ ವಿವಾಹದ ನಂತರ ಹಿಂದೂ ಮದುವೆ ಹಂಗಾಮು ಪ್ರಾರಂಭವಾಗ್ತದೆ. ವಿಷ್ಣು ಆಕೆಯನ್ನು ಸಾಂತ್ವನ ನೀಡಿ, ನೀನು ಸಸ್ಯ ರೂಪವನ್ನು ಪೂಜಿಸುವ ಎಲ್ಲರೂ ನನಗೆ ಪ್ರಿಯವಾಗ್ತಾರೆ ಎಂದು ವರ ನೀಡಿದ. ಅದೇ ಕಾರಣಕ್ಕಾಗಿ ತುಳಸಿ ವಿವಾಹವನ್ನು ವಿಷ್ಣುವಿನ ಜೊತೆ ಪೂಜೆ ಮಾಡಲಾಗ್ತದೆ. ತುಳಸಿ ಪೂಜೆದಂದು ವಿಷ್ಣುವಿನ ಸಾಲಿಗ್ರಾಮ ಇಟ್ಟು ಮದುವೆ ಮಾಡಿಸಲಾಗ್ತದೆ ಅಂತ ಎಲ್ಲ ಕಡೆ ಆಚರಣೆ ಇದೆ. Thank you.